ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸಂಭ್ರಮ. ಈ ದಿನವನ್ನ ಸಿಲಿಕಾನ್ ಸಿಟಿಯಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡಲಾಗಿದೆ. ಜನರು ಬೆಳಗ್ಗೆಯಿಂದಲೇ ದೇಗುಲದಲ್ಲಿ ದರ್ಶನ ಪಡೆದಿದ್ದಾರೆ.
ಸರದಿ ಸಾಲಿನಲ್ಲಿ ಕಿಲೋಮೀಟರ್ ಗಟ್ಟಲೆ ನಿಂತಿರುವ ಭಕ್ತಾದಿಗಳು, ದೇವರ ಗರ್ಭಗುಡಿ ಮುಂಭಾಗದಲ್ಲಿ ದೇವರ ಭಕ್ತಿಯಲ್ಲಿ ಮುಳುಗಿರೋ ಕೃಷ್ಣ ಭಕ್ತರು, ವಜ್ರ ಪಿತಾಂಬರ ಒಡವೆ ವೈಢೂರ್ಯಗಳಿಂದ ಕಂಗೊಳಿಸುತ್ತಿರುವ ಶ್ರೀಕೃಷ್ಣ ದೇವರನ್ನ ಕಣ್ತುಂಬಿಕೊಳ್ತಿರೋ ಭಕ್ತರು. ಬೆಂಗಳೂರಿನ ಇಸ್ಕಾನ್ ದೇವಸ್ಥಾನದಲ್ಲಿ ಕೃಷ್ಣ ಜನ್ಮಾಷ್ಟಮಿಯ ಸಂಭ್ರಮ. ಈ ಹಬ್ಬವನ್ನ ವಿಜೃಂಭಣೆಯಿಂದ ನೆರವೇರಿಸಲಾಗಿದ್ದು, ಮುಂಜಾನೆ 4 ಗಂಟೆಯಿಂದಲೇ ವಿಶೇಷ ಪೂಜೆಗಳು ನಡೆದವು. ಇಸ್ಕಾನ್ ದೇವಸ್ಥಾನದಲ್ಲಿ ಮಧ್ಯರಾತ್ರಿಯಿಂದಲೇ ಪೂಜೆಗಳು ಆರಂಭವಾಗಿದ್ದು, ಭಜನೆ ನೃತ್ಯದೊಂದಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡಲಾಯಿತು. ಈ ಬಾರಿ ದಕ್ಷಿಣ ಭಾರತದ ಮಾದರಿಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡಿದ್ದಾರೆ. ಬೆಳಿಗ್ಗೆಯಿಂದಲೇ ಪಂಚಾಭಿಷೇಕ, ಪುಷ್ಪಾಭಿಷೇಕ ಮಾಡಲಾಯಿತು.
ಇಸ್ಕಾನ್ ದೇವಸ್ಥಾನದಲ್ಲಿ ಇವತ್ತು ಬಹಳ ವಿಜೃಂಭಣೆಯಿಂದ ಸಂಭ್ರಮ ಸಡಗರದಿಂದ ಜನ್ಮಾಷ್ಟಮಿಯನ್ನು ಆಚರಿಸ್ತಾ ಇದ್ದೀವಿ. ಈಗ ಬೆಳಗ್ಗೆ 7 ಗಂಟೆಯಿಂದ ದರ್ಶನ ಶುರು ಆಯಿತು. ಮಧ್ಯರಾತ್ರಿ 12ಕ್ಕೆ ಮಹಾಮಂಗಳಾರತಿ ಆಗುತ್ತೆ. ಸುಮಾರು 1 ಗಂಟೆವರೆಗೆ, ನಾಳೆ ಬೆಳಗ್ಗೆ 1 ಗಂಟೆ, ಅಂದರೆ ಇವತ್ತು ಮಧ್ಯರಾತ್ರಿ ಆದಮೇಲೆ ನಾಳೆ ಬೆಳಗ್ಗೆ 1 ಗಂಟೆವರೆಗೆ ಇಲ್ಲಿ ದರ್ಶನ ಇರುತ್ತೆ. ಭಕ್ತರೆಲ್ಲರೂ ಬಂದು ದರ್ಶನ ಮಾಡ್ಕೋಬಹುದು.
ಶ್ರೀಕೃಷ್ಣ ಅಂದ್ರೆ ನಂಬಿಕೆ, ಶ್ರೀಕೃಷ್ಣ ಅಂದ್ರೆ ಜೀವನ, ಶ್ರೀಕೃಷ್ಣ ಅಂದ್ರೆ ಉಸಿರು. ಇಂದಿನ ದಿನ ಕೃಷ್ಣ ಭಕ್ತಾದಿಗಳಿಗೆ ಸಂಭ್ರಮದ ದಿನ. ದೇವಸ್ಥಾನಕ್ಕೆ ಬರಲು ಎಷ್ಟೇ ಶ್ರಮವಾದರೂ ಶ್ರೀಕೃಷ್ಣನ ನೋಡಿದ ಕೂಡಲೇ ಮನಸ್ಸಿಗೆ ಉಲ್ಲಾಸ ಸಿಗುತ್ತದೆ ಅಂತಾರೆ ಭಕ್ತರು. ನಟಿ ಶ್ರುತಿ, ಸಚಿವ ಮುನಿಯಪ್ಪ, ಅಶ್ವಥ್ ನಾರಾಯಣ್ ಸೇರಿದಂತೆ ಹಲವರು ಭೇಟಿ ನೀಡಿದ್ರು.
ಲೈಕ್ janmashtami ನಾವು ಮನೇಲಿ ಎವ್ರಿ ಇಯರ್ ಮಾಡ್ತೀವಿ, ವರ್ಷ ವರ್ಷನೂ ಬರ್ತೀನಿ. ಇಲ್ಲಿ ವರ್ಷ ವರ್ಷ ಬರೋಕ್ಕೂ ಪುಣ್ಯ ಮಾಡಿರ್ಬೇಕು. ಆ್ಯಕ್ಚುಲಿ ತುಂಬ ಜನ ಬರ್ತಿದ್ದಾರೆ. ಹೋದ ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ ತುಂಬ ಜನ ಬಂದಿದ್ದಾರೆ. ಅಲಂಕಾರ ಕೂಡ ಹಾಗೆ ನಡೀತಿದೆ. 3 ಡೇಸಿಂದ ಅಲಂಕಾರ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇಲ್ಲಿ ನಾನು ವಾಲಂಟಿಯರ್ ಆಗಿ ಮಾಡ್ತಿದ್ದೀನಿ. ಸೊ ಎಲ್ಲ ಕೃಷ್ಣನ ಮೇಲೆ ಭಾರ ಹಾಕಿದ್ದೀನಿ. ನಾನು ತುಂಬ ಬೇಡ್ಕೊಂಡಿದ್ದೀನಿ ಆ್ಯಕ್ಚುಲಿ. ಸೊ ಏನೇ ಇದ್ರೂ ಇಲ್ಲಿ ಬಂದು ಕೇಳ್ಕೊಳ್ಳಿ, ನಿಜವಾಗ್ಲೂ ಅದು ನೆರವೇರುತ್ತೆ.
ಹರೇ ಕೃಷ್ಣ. ನಾವು ಸೆಲೆಬ್ರೇಟ್ ಮಾಡೋದಂದ್ರೆ ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಿ ದೇವ್ರಿಗೆ ಪೂಜೆ ಮಾಡಿ ಆ್ಯಂಡ್ ಉಪವಾಸ ಮಾಡ್ತಿದ್ದೀವಿ. ಮತ್ತು ಇಲ್ಲಿ ಬಂದು ಕೃಷ್ಣ ಸೇವೆ ಮಾಡಬೇಕು ಅಂತ ಹೇಳಿ ಇಸ್ಕಾನಲ್ಲಿ ವಾಲಂಟಿಯರ್ ಆಗಿದ್ದೀವಿ. ಸೊ ಅದಕ್ಕೆ ಇಲ್ಲಿ ಕೃಷ್ಣ ಸೇವೆ ಮಾಡಿಕೊಂಡು ಇಲ್ಲಿ ಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಹೋಗಿ ಪೂಜೆ ಮಾಡಿ.
1.5 ಲಕ್ಷಕ್ಕೂ ಹೆಚ್ಚು ಜನರು ದೇವಸ್ಥಾನಕ್ಕೆ ಬಂದಿದ್ರು. ಈ ಕಾರಣದಿಂದಲೇ ಇಸ್ಕಾನ್ ದೇವಸ್ಥಾನದ ಸುತ್ತಮುತ್ತ ಕಿಲೋಮೀಟರ್ ಗಟ್ಟಲೆ ಫುಲ್ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಸಿಲಿಕಾನ್ ಸಿಟಿಯಲ್ಲಿ ಅದ್ದೂರಿಯಾಗಿ ಕೃಷ್ಣ ಜನ್ಮಾಷ್ಟಮಿ ನೆರವೇರಿದ್ದು, ಮಧ್ಯರಾತ್ರಿಯವರೆಗೂ ಶ್ರೀಕೃಷ್ಣನ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ರಂಜನ್ ಶಿರ್ಲಾಲ್, News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.